ಇನ್ ಎಲ್ಲಾದ್ರೂ ಅಂದ್ರೆ ಅನ್ನ ಕೂಡ ಮಾಡೋದಕ್ಕೆ ಮುಚ್ಚಳನ ಮುಚ್ಚಿಟ್ಟು ಸ್ವಲ್ಪ ಚಲ್ಲೆ ಹೋಯ್ತು. ಹಂಗಾಗಿ ನಾನು ಸ್ಮೆಲ್. ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ವ್ಲಾಗ್ ಇದು. ವಿಜಯತೆ ಸಂತೆಗೆ ಹೋಗಿದ್ರು. ನಾನು ಸ್ವಲ್ಪ ತರಕಾರಿ ತರೋದಕ್ಕೆ ಹೇಳಿದ್ದೆ. ದುಡ್ಡು ತಗೊಂಡು ತರಕಾರಿ ತರೋಣ ಅಂತ ವಿಜಯತೆ ಮನೆಗೆ ಬಂದಿದ್ದೀನಿ. ಸಂತೆಗೆ ಹೋದಾಗೆಲ್ಲ ನನಗೆ, ಅಕ್ಕಗೆ, ಇನ್ನ ಗೀತತೆಗೆ ಎಲ್ಲರಿಗೂ ತರಕಾರಿ ತಂದು ಕೊಡ್ತಾರೆ. ಇವತ್ತು ನಾನು ಕೂಡ ಹೋಗ್ಬೇಕಿತ್ತು ಸಂತೆಗೆ. ಪಾಪುಗೆ ಇವತ್ತು ರಜಾ ಇತ್ತು, ಕನಕದಾಸರ ಜಯಂತಿ ಆಗಿತ್ತು. ನಾನು ಬರ್ತೀನಿ ಚಿಕ್ಕಮ್ಮ ಅಂತ ಹೇಳ್ತಾನೆ. ಹಂಗಾಗಿ ಮತ್ತೆ ಯಾಕೆ ಸುಮ್ನೆ ಅಂತ ಹೇಳಿ ಹೋಗೇ ಇಲ್ಲ. <laughs> ಸಂತೆ ಮಾರ್ಕೆಟ್ ಇಂದ ಇನ್ ಎಲ್ಲಾದ್ರೂ ಅಂದ್ರೆ ಮಾರ್ಕೆಟಿಗೆಲ್ಲ ಕರ್ಕೊಂಡು ಹೋಗ್ತಾನೆ. ಹಂಗಾಗಿ ಹೋಗೇ ಇಲ್ಲ ನಾನು ಇವತ್ತು. ವಿಜಯತನೇ ತಂದಿದ್ರು. ಈ ಚಿಟ್ಮುಟ್ಕೆ ಹೇಳಿದ್ದೆ, ನೀವು ಗೋರೆಕಾಯಿ ಅಂತೀರಲ್ವಾ ಅದು, ಇನ್ನ ಪಾಲಕ್ ಸೊಪ್ಪು, ಮೂಲಂಗಿ. ಮೂಲಂಗಿ ನನ್ಗೆ ಒಂದಿನಕ್ ಸಾಕಾಗ್ತದೆ ಎರಡು. ಆಲೂಗಡ್ಡೆ ಅರ್ಧ ಕೆಜಿ ಹೇಳಿದ್ದೆ, ಮೂರೇ ಬಂದಿತ್ತು. ಸಾಕು ನನ್ಗ್ ಒಂದ್ ವಾರಕ್ಕೆ. ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಇದೆ ಇದು. ಲಾಸ್ಟ್ ಟೈಮ್ ತೀರಾ ಚಿಕ್ಕದ್ ತಂದಿದ್ರು, ಈ ಸರಿ ತೀರಾ ದೊಡ್ಡ ಆಲೂಗಡ್ಡೆ. ಟೊಮೆಟೊ ಅರ್ಧ ಕೆಜಿ ಹೇಳಿದ್ದೆ, ಈರುಳ್ಳಿ 1 ಕೆಜಿ ಹೇಳಿದ್ದೆ. ಚಿಟ್ಮುಟ್ಕೆ ಮಾತ್ರ ತುಂಬಾ ಫ್ರೆಶ್ ಆಗಿತ್ತು. ಗುರುವಾರ ಪಲ್ಯ ಮಾಡೋಣ, ಚಪಾತಿ ಜೊತೆ ಎಲ್ಲ ಚೆನ್ನಾಗಿರ್ತದೆ ಅಂತ ಹಾಗೆ ನಾನು ಕಟ್ಬಿಟ್ಟಿಟ್ಟೆ. ಪಾಲಕ್ ಸೊಪ್ಪುನು ಅಷ್ಟೇನೆ ತುಂಬಾ ಫ್ರೆಶ್ ಆಗಿತ್ತು. ಪಾಲಕ್ ಸೊಪ್ಪನ್ನ ಇವಾಗ ನಾನು ತೊಳಿತಾ ಇದ್ದೀನಿ. ಒಂದೊಂದೇ ಎಲೆನ ನಾನು ತೊಳಿತೀನಿ ಆಯ್ತಾ. ನನ್ಗೆ ಈ ಸೊಪ್ಪುಗಳನ್ನ ಅಂದ್ರೆ ಪಲ್ಯ ಮಾಡುವಾಗ ಸ್ವಲ್ಪ ಭಯ, ಹುಳ ಎಲ್ಲ ಇರ್ತದೆ ಅಂತ. ನಾನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಸೊಪ್ಪನ್ನ ನೆನೆ ಹಾಕಿಟ್ಟಿದ್ದೆ. ನಂತರ ಒಂದೊಂದೇ ಎಲೆ ಎಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪೆಲ್ಲ ಕಟ್ ಮಾಡ್ದೆ. ಅಷ್ಟ್ರಲ್ಲಿ ನನ್ಗೆ ಒಗ್ಗರಣೆ ಸೊಪ್ಪು ಬೇಕಿತ್ತು. ಹಂಗಾಗಿ ಇಲ್ಲೇ ವಿಜಯತೆ ಮನೆ ಹತ್ರ ಒಂದು ಒಗ್ಗರಣೆ ಸೊಪ್ಪಿನ ಗಿಡ ಇದೆ, ಒಗ್ಗರಣೆ ಸೊಪ್ಪು ತಗೊಂಡು ಹೋಗುವ ಅಂತ ಬಂದಿದ್ದೀನಿ. ಒಂದ್ ಕಡೆ ಅನ್ನ ಕೂಡ ಮಾಡೋದಕ್ಕೆ ಇಟ್ಟಿದ್ದೆ ನಾನು. ನಮ್ಮನೆ ಹಿಂದ್ಗಡೆನೂ ಕೂಡ ಇದೆ ಒಗ್ಗರಣೆ ಸೊಪ್ಪಿನ ಗಿಡ, ಇಲ್ಲಿಂದಾನೇ ತಗೊಂಡು ಹೋದ್ರೆ ಆಯ್ತು ಅಂತ ಬಂದಿದ್ದೀನಿ. ನಾನೇ ಕುರ್ತಾ ಸೆಟ್ ಅನ್ನ ಮೀಶೋನಲ್ಲಿ ತಗೊಂಡಿದ್ದೆ ಆಯ್ತಾ. ಸುಮಾರು 1ರಿಂದ 1.5 ವರ್ಷನೇ ಆಗೋಯ್ತು. ಲಿಂಕ್ ಸಿಕ್ಕರೆ ಕೊಡ್ತೀನಿ ಆಯ್ತಾ. ಇದ್ರಲ್ಲಿ ಒಂದ್ 2 ಕಲರ್ಸ್ ಏನೋ ಇತ್ತು ನಾನ್ ತಗೊಳ್ಳುವಾಗ. 350 ರುಪೀಸ್ ಏನೋ ಕೊಟ್ಟಿದ್ದೆ. ದುಪಟ ಕೂಡ ಬಂದಿತ್ತು ಇದಕ್ಕೆ. ದುಪಟಕ್ ಮಾತ್ರ ತುಂಬಾ ಚಂದ ಬಂದಿತ್ತು. ಇವಾಗ್ಲೂ ಕೂಡ ನನ್ ಗೋದ್ರೇಜ್ ಕಪಾಟಲ್ಲಿ ಹಂಗೆ ಇಟ್ಟಿದ್ದೀನಿ. ಈ ಕುರ್ತಾ ಸೆಟ್ ಅನ್ನ ಡೈಲಿ ವೇರ್ ಮಾಡೋದಕ್ ಹಾಕಿ ತುಂಬಾ ದಿನಗಳೇ ಆಗೋಯ್ತು. ಇಲ್ಲಿ ನಾನು ಪಾಲಕ್ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ಒಂದ್ ಕಡೆ ಅನ್ನ ಕೂಡ ರೆಡಿ ಆಗ್ತಾ ಇತ್ತು. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಹಂಗೇನೆ ಬ್ಯಾಡ್ಗೆ ಮೆಣಸು, ಇನ್ನ ಈರುಳ್ಳಿ, ಕರಿಬೇವು ಇಷ್ಟನ್ನು ಕೂಡ ಹಾಕಿದ್ದೆ. ಈರುಳ್ಳಿ ಸ್ವಲ್ಪ ಬೆಂದಿದ ನಂತರ ನಾನಿಲ್ಲಿ ಕಟ್ ಮಾಡಿಟ್ಟಂತಹ ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈ ಸೊಪ್ಪೆಲ್ಲ ಬೇಯಿಸುವಾಗ ನೀರನ್ನ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ, ಸೊಪ್ಪೆ ನೀರ್ ಬಿಟ್ಕೊಳ್ತದೆ. ಸಣ್ಣ ಊರಿನಲ್ಲಿ ಒಂದು ಮುಚ್ಚಳನ ಮುಚ್ಚಿಟ್ಬಿಟ್ರೆ ಸೊಪ್ಪು ನೀರ್ ಬಿಟ್ಕೊಳ್ತದೆ. ಈ ಕಡಾಯಿದು ಕೂಡ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸಿದೀನಿ. ನಾವು ಸಾಮಾನ್ಯವಾಗಿ ಈ ಸೊಪ್ಪಿನ ಪಲ್ಯಕ್ಕೆಲ್ಲಾನು ಸ್ಪೈಸಸ್ ಅನ್ನ ಹಾಕೋದಿಲ್ಲ, ತುಂಬಾ ಸಿಂಪಲ್ ಆಗಿ ಮಾಡುವಂತದ್ದು. ಕೊನೆಯಲ್ಲಿ ನಾನು ಸ್ವಲ್ಪ ತೆಂಗಿನ ತುರಿ ಕೂಡ ಸೇರ್ಸಿದೀನಿ. ಇಷ್ಟೇನೆ. ಸೊಪ್ಪು ಚೆನ್ನಾಗಿ ಬೆಂದಿತ್ತು.
ಉಪ್ಪನ್ನ ಹಾಕಿದ್ದೆ ನಾನು ಆವಾಗ್ಲೇನೆ. ಒಂದು ಅರ್ಧ ಸ್ಪೂನ್ ಅಷ್ಟು ನಾನು ಸಕ್ಕರೆನ ಸೇರಿಸಿದ್ದೀನಿ. ನಮ್ ಕಡೆ ಈ ಪಾಲಕ್ ಸೊಪ್ಪಿನ ಪಲ್ಯಗೆ ಸ್ವಲ್ಪ ಸಕ್ಕರೆ ಹಾಕ್ತಾರೆ ನಮ್ಮ ಮನೆಯಲ್ಲಿ, ಹಂಗಾಗಿ ನನ್ಗೂ ಕೂಡ ಸಕ್ಕರೆ ಹಾಕಿ ಅಭ್ಯಾಸ. ಪಲ್ಯ ರೆಡಿ ಆಯ್ತು. ರಾತ್ರಿ ರೊಟ್ಟಿ ಮಾಡೋಣ ಅಂತ. ಇವಾಗ ಮಧ್ಯಾಹ್ನ ಊಟಕ್ಕೆ ನಿನ್ನೆದು ಸ್ವಲ್ಪ ಸಾಂಬಾರ್ ಇತ್ತು, ಪಲ್ಯ ಕೂಡ ಮಾಡಿದ್ದೆ, ಅನ್ನ ಗಂಜಿ ಇತ್ತು, ಉಪ್ಪಿನಕಾಯಿ ಇತ್ತು, ಹಪ್ಪಳನ ಕರಿತಾ ಇದ್ದೀನಿ ನಾನಿವಾಗ ಸ್ವಲ್ಪ ಎಣ್ಣೆನಲ್ಲಿ. ಈ ಚಪಾತಿ ಎಲ್ಲ ಮಾಡುವಂತಹ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಈ ತರ ಹಪ್ಪಳನ ಕರಿಬಹುದು. ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿದೆ, ಹಾಗೆ ಊಟ ಕೂಡ ಮಾಡಿದ್ದಾಯ್ತು. ಊಟ ಮುಗಿಸ್ಕೊಂಡ್ ಬಂದು ನಾನಿಲ್ಲಿ ಸೀರೆಗೆ ಪಾಲ್ ಹಚ್ತಾ ಕುಂತಿದ್ದೆ. ವಿಜಯತೆ ಒಂದ್ 2 ಸೀರೆ ಕೊಟ್ಟಿದ್ರು ಇವತ್ತು, ಹಂಗಾಗಿ ಪಾಲ್ ಹಚ್ತಾ ಕುಂತಿದ್ದೀನಿ. ಈ ತರ ಕೈನಲ್ಲಿ ನಾವೇನು ಪಾಲ್ ಹಾಕ್ತಿವಿ ಅಲ್ವಾ ಒಂದ್ ಕಡೆ, ಆವಾಗ ಸೀರೆ ತುಂಬಾ ಚಂದ ಕಾಣಿಸ್ತದೆ. ಈ ಮಷೀನ್ ಹೊಲಿಗೆ ಹಾಕಿದ್ರೆ ಅಷ್ಟು ಚಂದ ಕಾಣಿಸೋದಿಲ್ಲ. ಹಂಗಾಗಿ ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಒಂದ್ ಕಡೆ ಮಷೀನ್ ಹೊಲಿಗೆ ಹಾಕ್ತಾರೆ, ಇನ್ನ ಒಂದ್ ಕಡೆ ಕೈನಲ್ಲಿ ಈ ತರ ಪಾಲನ್ನ ಹಚ್ಚುವಂತದ್ದು. ರಾತ್ರಿ ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ 2 ಕಪ್ನಷ್ಟು ನೀರನ್ನ ಹಾಕಿದ್ದೀನಿ. 2ರಿಂದ 2.5 ಕಪ್ ಅಷ್ಟು ನೀರನ್ನ ಹಾಕಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು ಡಬ್ಬದಲ್ಲಿ, ಕವರಲ್ಲಿತ್ತು. ಹಂಗಾಗಿ ನಾನು ಅಕ್ಕಿ ಹಿಟ್ಟನ್ನ ಹಾಕೋದಕ್ಕೆ ಹೋದೆ, ನೋಡಿದ್ರೆ ಸ್ವಲ್ಪ ಚಲ್ಲೆ ಹೋಯ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ, ಹಂಗೇನೆ ಸ್ವಲ್ಪ ಎಣ್ಣೆ ಕೂಡ ಸೇರ್ಸಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ ನಲ್ಲಿ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ತೀನಿ. ನಾನಿಲ್ಲಿ ಸುಮಾರು 2.5 ಕಪ್ನಷ್ಟು ನೀರ್ ಹಾಕಿದ್ದೆ ಅಲ್ವಾ, ಹಂಗಾಗಿ ನಾನಿಲ್ಲಿ 1.5 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಇನ್ನ ನಿಮ್ಗೆ ಅಳತೆ ಅಂದ್ರೆ ಸರಿಯಾಗಿ ಹೇಳ್ಬೇಕಂತಂದ್ರೆ 2 ಕಪ್ ನೀರಿಗೆ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರ್ಸ್ಕೊಳ್ಳಿ. ಆಮೇಲೆ ಬೇಕಂತಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು ಆಯ್ತಾ. ಹಂಗಾಗಿ ಹಿಟ್ಟು ಈ ತರ ರೆಡಿ ಆಗಿದ ನಂತರ ಗ್ಯಾಸ್ ಸ್ಟವ್ ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಬಿಡ್ಬೇಕು ಹಿಟ್ಟನ್ನ. ನಂತರ ಅಂದ್ರೆ ಸ್ವಲ್ಪ ಬೆಚ್ಚಗಿರುವಾಗ್ಲೇನೆ ಈ ತರ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಬೇಕು ಕೈನಲ್ಲಿ. ಚೆನ್ನಾಗಿ ನಾದ್ಕೊಂಡಾಗ ಮಾತ್ರ ರೊಟ್ಟಿ ಚೆನ್ನಾಗಿ ಬರ್ತದೆ. ಇಲ್ಲಿ ಏನೋ ಡಿಸ್ಕಷನ್ ನಡೀತಾ ಇತ್ತು, ನನ್ ವಾಯ್ಸ್ ಓವರ್ ಇಟ್ಟಿಲ್ಲ. ಏನೋ ಹೇಳ್ತಾ ಇದ್ದೆ, ನನ್ಗೇನೋ ಕೊಡ್ಸಿ ಏನೇನೋ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ. ರೊಟ್ಟಿ ಮಾಡೋದಕ್ ಬಂದೆ. ಮೊದ್ಲಿಗೆ ನಾನಿಲ್ಲಿ ಒಂದು ಈ ರಾಗಿ ಹಿಟ್ಟಿನ ಕವರ್ ಅನ್ನ ಬಿಡ್ಸಿಟ್ಕೊಂಡಿದೀನಿ ರೊಟ್ಟಿ ಮಾಡೋದಕ್ಕಂತಾನೆ. ಎಣ್ಣೆ ಕವರ್ ಕೂಡ ಬಿಡ್ಸಿಟ್ಕೊಳ್ಬಹುದು. ಹಿಟ್ಟನ್ನ ಚೆನ್ನಾಗಿ ನಾನು ನಾದಿದ್ದೆ ಅಲ್ವಾ, ಇವಾಗ ಮತ್ತೆ ಇದಕ್ಕೆ ಈ ಹಿಟ್ಟನ್ನ ಹಾಕಿ ಲಟ್ಟಿಸ್ತಾ ಇಲ್ಲ ಆಯ್ತಾ. ಹಂಗೇನೆ ಈ ತರ ಈ ಕವರಿಗೆ ಎಣ್ಣೆ ಸವರ್ಕೊಂಡು ಮೊದ್ಲಿಗೆ ಸ್ವಲ್ಪ ಕೈನಲ್ಲಿ ತಟ್ಟದೆ, ನಂತರ ಈ ತರ ಲಟಣ್ಗೆ ಸಹಾಯದಿಂದ ಸ್ವಲ್ಪ ಸ್ಪ್ರೆಡ್ ಮಾಡಿದೆ ರೊಟ್ಟಿನ. ಸ್ವಲ್ಪ ಪುಟ್ ಪುಟ್ಟ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ರೊಟ್ಟಿ ಎಲ್ಲೂನು ಕೂಡ ಹರಿಬಾರ್ದು, ಸ್ವಲ್ಪ ಹರಿದ್ರುನು ಕೂಡ ರೊಟ್ಟಿ ಉಬ್ಕೊಂಡ್ ಬರೋದಿಲ್ಲ ಆಯ್ತಾ. ಇವತ್ತು ಕೂಡ ಹಾಗೆ ಆಯ್ತು. ಕೆಲವೊಂದ್ ರೊಟ್ಟಿ ನಾನ್ ತೀರಾ ತೆಳುವಾಗಿ ಮಾಡೋದಕ್ ಹೋದೆ, ಸ್ವಲ್ಪ ಹರಿದಿತ್ತು. ಹರಿದಿದ್ರುನು ತೊಂದ್ರೆ ಇಲ್ಲ, ರೊಟ್ಟಿ ಮಾತ್ರ ತುಂಬಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಸೇಮ್ ಚಪಾತಿ ತಿಂದಾಗೆ ಅನ್ಸ್ತಾ ಇತ್ತು. ನಮ್ಮನೆಯವ್ರಿಗೆ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ ಅಂತಂದ್ರೆ. ಅಕ್ಕಿ ರೊಟ್ಟಿನಲ್ಲಿ ನಾನು ಒಂದ್ 2-3 ವೆರೈಟಿ ಮಾಡ್ತೀನಿ ಆಯ್ತಾ. ಕೆಲವೊಮ್ಮೆ ಈ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ರೊಟ್ಟಿ ಮಾಡ್ತೀನಿ. ಕೆಲವೊಮ್ಮೆ ಈ ತರ ಮಾಡ್ತೀನಿ, ಇಲ್ಲ ಅಂತಂದ್ರೆ ಬರೇ ತೆಂಗಿನಕಾಯಿ ಹಾಕ್ಬಿಟ್ಟು ರೊಟ್ಟಿನ ಸುಡ್ತೀನಿ. ಹೆಂಗ್ ಮಾಡಿದ್ರು ನಮ್ಮ ಮನೆಯವ್ರಿಗೆ ರೊಟ್ಟಿ ಅಂತಂದ್ರೆ ತುಂಬಾ ಇಷ್ಟ. ರೊಟ್ಟಿ ಮಾಡುವಾಗ್ಲೇ ಹೇಳಿದ್ರು ನನಗ್ 3 ರೊಟ್ಟಿ ಬೇಕು ಅಂತ. ಪಾಲಕ್ ಸೊಪ್ಪಿನ ಪಲ್ಯ ಇತ್ತು ಅಂತ ನಾನಿವತ್ತು ರೊಟ್ಟಿ ಮಾಡ್ತಾ ಇದ್ದೀನಿ ರಾತ್ರಿ ಊಟಕ್ಕೆ. ಮಧ್ಯಾಹ್ನ ಸ್ವಲ್ಪ ಅನ್ನ ಮಾಡಿದ್ದೆ, ಮಧ್ಯಾಹ್ನಕ್ಕಾಗುವಷ್ಟೇ ಮಾಡಿದ್ದೆ. ರೊಟ್ಟಿ ಕೂಡ ರೆಡಿ ಆಯ್ತು. ಒಂದು ಈ ರೊಟ್ಟಿ ಏನ್ ನಾವು ತಟ್ತೀವಿ ಅಲ್ವಾ, ಈ ಕವರಿನ ಭಾಗ ಇರ್ತದಲ್ವಾ, ಆ ಭಾಗನ ನಾವು ಅಂದ್ರೆ ಸ್ವಲ್ಪ ಉಲ್ಟಾ ಹಾಕ್ಬೇಕು. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಸ್ವಲ್ಪ ನೀರ್ ಅದ್ದೋದಿದ್ರೆ ಹತ್ಬಹುದು. ನಾನ್ ಹಿಟ್ಟೇನ್ ಹಾಕಿ ಲಟ್ಸಿಲ್ಲ ಅಲ್ವಾ, ಹಂಗಾಗಿ ನೀರನ್ನ ಎಲ್ಲದಕ್ ರೊಟ್ಟಿಗೂನು ಅದ್ದದಕ್ ಹೋಗಿಲ್ಲ. ಈ ತರ ಒಂದು ಬಟ್ಟೆಯಿಂದ ಒತ್ತಾ ಇದೀನಿ, ಸ್ವಲ್ಪ ಉಬ್ಕೊಂಡ್ ಬರ್ಲಿ ಅಂತ. ಈ ಚಿಕನ್ ಸಾರಿಗೆಲ್ಲ ತುಂಬಾ ಟೇಸ್ಟಿ ಆಗ್ತದೆ ಈ ತರ ರೊಟ್ಟಿ ಮಾಡಿದ್ರೆ. ನಾನಿವತ್ತು 5 ರೊಟ್ಟಿ ಮಾಡಿದ್ದೆ ಅಷ್ಟೇನೆ. ಕೆಲವೊಂದು ರೊಟ್ಟಿ ಈ ತರ ಉಬ್ಕೊಂಡ್ ಬಂದಿತ್ತು, ಎಲ್ಲಾ ರೊಟ್ಟಿನೂ ಉಬ್ಕೊಂಡ್ ಬಂದಿಲ್ಲ. ಉಬ್ಕೊಂಡ್ ಬಂದಿಲ್ಲ ಅಂದ್ರೂನು ತೊಂದ್ರೆ ಇಲ್ಲ, ರುಚಿ ಚೆನ್ನಾಗ್ ಬಂದ್ರೆ ಸಾಕು ಅಂತ ಸುಮ್ನೆ ಆದೆ ನಾನು. ರೊಟ್ಟಿ ಎಲ್ಲ ರೆಡಿ ಆದ ನಂತರ ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಊಟದ ಟೈಮ್ ರೊಟ್ಟಿ ಜೊತೆ ಪಾಲಕ್ ಸೊಪ್ಪಿನ ಪಲ್ಯ ಮಧ್ಯಾಹ್ನನೇ ಮಾಡ್ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡೆ ನನ್ ಪಲ್ಯನ. ಉಪ್ಪಿನಕಾಯಿ ಹಪ್ಪಳ ಇತ್ತು, ಹಾಗೆ ಅನ್ನ ಸಾಂಬಾರ್ ಕೂಡ ಇತ್ತು. ಮಧ್ಯಾಹ್ನದ್ದು ಸ್ವಲ್ಪ ಅನ್ನ ಮಿಕ್ಕಿತ್ತು. ಊಟ ಕೂಡ ಮುಗಿಸಿದ್ದಾಯ್ತು. ನಮ್ಮನೆಯವ್ರು ಹೇಳ್ತಾ ಇದ್ರು, ಇವಾಗ ನಾವು ಸ್ವಲ್ಪ ಊಟ ತಿಂಡಿ ಈ ಫುಡ್ ರೂಟೀನ್ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಬೇಕು, ಯಾವಾಗ್ಲೂ ಅನ್ನ ಸಾರ್ ತಿಂತೀವಿ ಅಲ್ವಾ, ಈ ತರ ಎಲ್ಲ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ತುಂಬಾ ಜನ ಯಾವಾಗ್ಲೂ ಕೇಳ್ತಾರೆ, ನೀವು ರೊಟ್ಟಿ ಮಾಡೋದಿಲ್ವಾ ಅಂತ. ಈ ತರ ಒಂದಿಷ್ಟು ಪಾತ್ರೆ ಇತ್ತು, ಊಟ ಮುಗಿಸಿ ಪಾತ್ರೆ ತೊಳೆದು ಕಿಚನ್ ಕೂಡ ನೀಟ್ ಮಾಡಿದ್ದಾಯ್ತು. ರಾತ್ರಿ ಕೆಲ್ಸ ರಾತ್ರಿನೇ ಮುಗಿಬೇಕು ಅಂದ್ರೆ ಈ ತರ ಕಿಚನ್ ಕ್ಲೀನಿಂಗ್ ಕೆಲ್ಸ ಎಲ್ಲ ಮತ್ತೆ ನೆಕ್ಸ್ಟ್ ಡೇ ನಾನು ಯಾವತ್ತೂ ಕೂಡ ಇಡೋದಿಲ್ಲ. ಎಷ್ಟೇ ಲೇಟ್ ಆದ್ರೂನು ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಈ ತರ ನೀಟ್ ಮಾಡಿ ಇಡ್ತೀನಿ. ಮತ್ತೆ ಬೆಳಿಗ್ಗೆ ಎದ್ದು ಕಸ ಹೊಡೆದು ಒಮ್ಮೆ ಫುಲ್ ನೆಲ ಎಲ್ಲ ಒರೆಸ್ಬಿಟ್ಟು ಗ್ಯಾಸ್ ಕಟ್ಟೆಲ್ಲ ಒರೆಸ್ಬಿಟ್ಟು ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ ಈ ತರ. ಹಾಗೆ ರಾತ್ರಿ ಬಿಗ್ ಬಾಸ್ ನೋಡ್ತಿದ್ದೆ, ಒಂದು ಸ್ವಲ್ಪ ಹೊತ್ತು ನೋಡ್ದೆ ಅಷ್ಟೇನೆ. ವಾರದ ಕತೆ ಕಿಚ್ಚನ ಜೊತೆ ಚೆನ್ನಾಗಿರ್ತದೆ ಅಂತ. ನನ್ಗೆ ಈ ಬಿಗ್ ಬಾಸ್ ಅಲ್ಲಿ ಜಗಳ ಕಿತ್ತಾಟ ಎಲ್ಲ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನ್ ಪ್ರತಿದಿನ ನೋಡೋದಿಲ್ಲ. ಮಲ್ಲಮ್ಮ ಹೋಗ್ಬಿಟ್ರು, ಅದು ಒಂದ್ ನನ್ಗ್ ಬೇಜಾರಾಯ್ತು, ಇನ್ನ ಸ್ವಲ್ಪ ದಿನ ಇರ್ಬೇಕಿತ್ತು ಅಂತ. ಗೆಲ್ಲಿಲ್ಲ ಅಂತಂದ್ರುನು ಪರವಾಗಿರ್ತಾ ಇರ್ಲಿಲ್ಲ, ಇನ್ನ ಒಂದ್ ತಿಂಗಳನಾದ್ರೂನು ಇರ್ಬೇಕಿತ್ತು ಅಂತ ಅನ್ಸ್ತಾ ಇತ್ತು ನನ್ಗೆ. ಅಂದ್ರೆ ಯಾವತ್ತೂ ಕೂಡ ಬಡವರು ಬೆಳಿಬೇಕು ನನ್ನ ಪ್ರಕಾರ. ಶ್ರೀಮಂತರಿಗೆನೆ ಮತ್ತೆ ಮತ್ತೆ ಜಾಸ್ತಿ ದುಡ್ಡು ಸಿಕ್ಬಿಟ್ಟು ಶ್ರೀಮಂತರಾಗ್ಬಾರ್ದು, ಬಡವ್ರು ಬೆಳಿಬೇಕು ಈ ತರ. ಸ್ವಲ್ಪ ಬೇಜಾರಾಯ್ತು ಆಯ್ತಾ ಮಲ್ಲಮ್ಮ ಹೋಗಿದ್ದು. ನಿಮ್ಗೆಲ್ಲ ಏನ್ ಅನ್ಸ್ತು ಅಂತ ಕಾಮೆಂಟ್ ಮಾಡಿ, ಯಾರಾದ್ರೂ ಬಿಗ್ ಬಾಸ್ ನೋಡೋರಿದ್ರೆ. ನೆಕ್ಸ್ಟ್ ಡೇ ಇದು ಭಾನುವಾರ. ಇವತ್ತು ನಮ್ಮನೆಯಲ್ಲಿ ಮೀನ್ ಫ್ರೈ, ಮೀನ್ ಸಾರು. ನಾನಿಲ್ಲಿ ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವತ್ ಮಾತ್ರ ಮೀನು ತುಂಬಾ ಫ್ರೆಶ್ ಆಗಿತ್ತು ಆಯ್ತಾ. ಇಷ್ಟು ಫ್ರೆಶ್ ಆಗಿರೋ ಮೀನ್ ಸಿಗದೆ ತುಂಬಾ ದಿನಗಳೇ ಆಗಿತ್ತು.
ಮೀನ್ ಫ್ರೈ ಎಲ್ಲ ಮಾಡಿ ಊಟ ಮುಗಿಸಿದ್ದಾಯ್ತು. ನಾನು ತಲೆಗೆ ಎಣ್ಣೆ ಹಾಕೊಳ್ಳೋಣ ಅಂತ ಬಂದೆ. ಈ ಎಣ್ಣೆ ಬಾಟಲ್ ಅನ್ನ ಓಪನ್ ಮಾಡಿರ್ಲಿಲ್ಲ, ಹಂಗಾಗಿ ನಾನು ಸ್ಮೆಲ್ ನೋಡ್ತಾ ಇದ್ದೆ ಆಯ್ತಾ, ಘಮ್ ಘಮ ಅಂತಿದ್ಯಾ ಅಂತ. ಘಮ್ ಘಮ ಅಂತಿತ್ತು. ವೀವರ್ಸ್ ಒಬ್ರು ನನ್ ಕೇಳ್ತಾ ಇದ್ರು, ಎಲ್ ಸಿಗ್ತದೆ ವಿದ್ಯಾ ಅವರೇ ಪ್ಯೂರ್ ಕೊಕೊನಟ್ ಆಯಿಲ್ ಹೊನ್ನಾವರದಲ್ಲಿ ಅಂತ. ನಮ್ಮನೆಯವ್ರ ಫ್ರೆಂಡ್ ಅಂಗಡಿಯಿಂದ ತಂದಿರೋದು ಆಯ್ತಾ. ಅವರು ತುಂಬಾ ದಿನದಿಂದ ಹೇಳ್ತಾನೆ ಇದ್ದಾರೆ ವಿಡಿಯೋ ಮಾಡಿ ಒಂದು ಅಂತ. ನಾನು ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ಡೀಟೇಲ್ ಅನ್ನ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಮುಖಕ್ಕೆ ಸ್ವಲ್ಪ ನಾನು ಕ್ರೀಮ್ ಅಪ್ಲೈ ಮಾಡಿದ್ದೆ, ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿತ್ತು ಅಂತ.